ತಂದೆ ಜೊತೆ ನಾವು ತೀರ್ಕೊಬಿಟ್ವೇನೋ ಅನ್ನೋ ಭಯ.
ಗೋಲ್ ಇದೆ ಅಕ್ಕ ತಂಗಿರಿಗೆ?
ಪ್ರೊಫೆಷ್ನಲಿ ಇವಾಗ ಏನಿದ್ದೀನಿ ಅದಕ್ಕಿಂತ ಇಂಪ್ರೂವ್ ಆಗ್ತಾ ಇರಬೇಕು.
ಏನು anuradha bhat ಮ್ಯೂಸಿಕ್ ಡೈರೆಕ್ಷನ್ ಮಾಡಬೇಕು, anuradha bhat ಇನ್ಯಾವುದೋ ಸಿನಿಮಾ ಪ್ರೊಡಕ್ಷನ್ ಮಾಡಬೇಕು, anuradha bhat ಒಂದು ಸ್ಟುಡಿಯೋ ಕಟ್ಟಬೇಕು, anuradha bhat ಒಂದು ದೊಡ್ಡ ಬ್ಯಾಂಡ್ ಮಾಡಬೇಕು.
ಇಲ್ಲ,
What exactly musical ಏನು ಮಾಡಬೇಕು anuradha bhat?
ಮ್ಯೂಸಿಕಲಿ ನಾನು ಇಂಪ್ರೂವ್ ಆಗ್ತಾ ಹೋಗಬೇಕು. ಇನ್ನೂ ಹಲವಾರು ಸಂಗೀತ ನಿರ್ದೇಶಕರ ಜೊತೆ ಕೆಲಸ ಮಾಡಬೇಕು, ಬೇರೆ ಬೇರೆ ಥರದ ಹಾಡುಗಳನ್ನು ಇನ್ನೂ ಹಾಡ್ತಾ ಇರಬೇಕು.
ಯಾರಿದ್ದಾರೆ ಡ್ರೀಮ್ ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಜೊತೆ ಕೆಲಸ ಮಾಡಬೇಕು?
ಸೊ ಯಾ, ರೆಹಮಾನ್ ಸರ್ ಜೊತೆ ವರ್ಕ್ ಮಾಡೋಕ್ಕೆ ಈ ಈವರೆಗೂ ಅವಕಾಶ ಬಂದಿಲ್ಲ. So I'll be very happy. ಅದು ಮಾತ್ರ ಅಲ್ಲ, ಸಂಗೀತ ನಿರ್ದೇಶಕರು ಅಂತ ಮಾತ್ರ ಅಲ್ಲ, ಬೇರೆ ಬೇರೆ ಥರದ ಇನ್ನೂ
ಯಾರು ಹಾಡುಗಾರದು ಕೋ ಸಿಂಗರ್ ಯಾರೊಬ್ರು ಜೊತೆ ಲೆಜೆಂಡ್ರಿ ಜೊತೆ ನಾನು ಹಾಡಬೇಕು, ಧ್ವನಿಗೂಡಿಸ್ಬೇಕು, ಅವ್ರ ಜೊತೆ ಡ್ಯೂಯೆಟ್ ಹಾಡಬೇಕು.
ನಾನು ಯೇಸುದಾಸ್ ಸರ್ ಜೊತೆ ಇನ್ನೂ ಹಾಡಿಲ್ಲ, ಮಿಕ್ಕವ್ರು ಸುಮಾರು ಜನರ ಜೊತೆ ಹಾಡಿದ್ದೀನಿ. ನಾನು ಸ್ಟಾರ್ಟಿಂಗ್ ನನ್ನ ವೆರಿ ಫಸ್ಟ್ ಸ್ಟೇಜ್ ಶೇರ್ ಮಾಡಿದ್ದೆ ಎಸ್ ಪಿ ಬಿ ಸರ್ ಜೊತೆ. ಅದು ಬಿಟ್ಟರೆ ಸೋನು ನಿಗಮ್ ಅವರು, ಶಂಕರ್ ಮಹದೇವನ್ ಅವರು, ರಾಜ್ ರಾಜೇಶ್ ಕೃಷ್ಣನ್ ಅವರು, ವಿಜಯ್ ಪ್ರಕಾಶ್ ಎಲ್ಲರ ಜೊತೆ ಹಾಡಿದ್ದೀನಿ. ಸೊ ಯೇಸುದಾಸ್ ಅವ್ರ ಜೊತೆ ನನಗೆ ಅವಕಾಶ ಬಂದರೆ I think I'll be very happy.
Vijay Prakash ಅಂದಾಗ ಯಾವ ಹಾಡು ನೆನಪಾಗುತ್ತೆ?
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ, ಎಷ್ಟೊಂದು ಹಾಡು, ಬೊಂಬೆ ಹೇಳುತ್ತೈತೆ ಬೆಳಗೆದ್ದು ಯಾರ ಮುಖವ, ಎಷ್ಟೊಂದು ಹಾಡಿದೆ ಅವ್ರದ್ದು.
ರಾಜೇಶ್ ಕೃಷ್ಣ,
ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ.
Gurukiran,
Two thousand eighty ಲೇಡಿಯೇ ultra modern, every weekend dating ಬೀಚಲ್ಲಿ ಪೂರಾ ವೆಸ್ಟರ್ನ್.
ಹೇಮಂತ್ ಕುಮಾರ್.
ಪ್ರೀಚೆ ಪ್ರೀಚೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ.
ಒಂತಾರೆ ಲೈಫ್ ಏನು ಅಂತ ಒಂದು ವಿಜುವಲ್ ಮಾಡ್ಕೊಂಡೇ ಇರ್ತೀರ
ಲೈಫಲ್ಲಿ ನಾನು I think ನಾನು ಒಬ್ಬಳದಲ್ಲ, both of us we keep telling,
ನೀವು. ಅಂದ್ರೆ ಒಟ್ಟಿಗೆ ಕೂತ್ ಪ್ಲಾನ್ ಮಾಡ್ತೀರಾ ಅಥವಾ?
ಪ್ಲ್ಯಾನ್ ಅಲ್ಲ, ಬಟ್ ನಾವು ಇದರಲ್ಲಿ ನಮ್ಮ ಥಿಂಕಿಂಗ್ ಒಂದೇ ಥರ ಅಂತ ಹೇಳ್ಬೋದು. We want to be happy in life.
ಹೌದು.
ಸೊ ಅದು ಹ್ಯಾಪಿನೆಸ್ ಅಂದರೆ ಅದು ಒಂದು ಡೆಸ್ಟಿನೇಷನ್ ಅಂತ ನಾನು ಅಂದ್ಕೊಂಡಿಲ್ಲ. ನಾನು ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯವನ್ನು ತುಂಬ ಎಂಜಾಯ್ ಮಾಡ್ತೀನಿ. ಈಗ ನಾನು ಇಲ್ಲಿ ಕೂತಿದ್ದೀನಲ್ಲ, ಇದನ್ನೇ ಎಂಜಾಯ್ ಮಾಡ್ತಾ ಇದ್ದೀನಿ. ಈ ಗ್ರೀನರಿ, ಈ ಸ್ವಿಮ್ಮಿಂಗ್ ಪೂಲ್, ನಿಮ್ಮ ಜೊತೆ ಮಾತು, I I am happy ನಾವು. ಸೊ ಈ ಥರ ಎಲ್ಲನೂ ನಾನು ಎಂಜಾಯ್ ಮಾಡೋಳು. ಸೊ ಇದು ಸಿಕ್ಕಿದ್ರೆ I will be happy. ಆ ದಿವಸ ನಾನು ಹ್ಯಾಪಿ ಆಗಿರ್ತೀನಿ ಅಂತಲ್ಲ, I am always happy.
ನಾನು ಇದನ್ನ ಬಹುಶಃ ನಾನು ಹತ್ತು ವರ್ಷ ಇದ್ದಾಗಲೂ ನನಗೆ ಯಾರೋ ಕೇಳಿದಾಗ ಹೇಳಿದಂತಹ ಮಾತು ಇದು. What is your ambition? ಚಿಕ್ಕ ಮಕ್ಳು ಕೇಳೇ ಕೇಳ್ತಾರೆ. I always want to be happy. ಸದಾ ನಾನು ನಗ್ತಾ ಇರಬೇಕು, ಸುತ್ತ ಇರೋರು ನನ್ನ ಜೊತೆಗೆ ನಗ್ನಾಗ್ತಾ ಇರಬೇಕು ಅಂತ. ಸೊ that's my final ಒಂದು ಲೈಫಿನ ಮಂತ್ರ ಅದೇ.
ಎರಡು ಸಾವಿರದ ಇಪ್ಪತ್ತೊಂದು ಹೇಗಿರುತ್ತೆ?
ಎಲ್ಲ ಚೆನ್ನಾಗಿ ಶುರು ಆಗತ್ತೆ ಅಂತ ಅನ್ಕೊತೀನಿ.
ಕೊರೋನಾ ನೆಗೆಟಿವ್ ಆಗಲಿ, ಲೈಫ್ ಪಾಸಿಟಿವ್ ಆಗಲಿ.
<laughs>
ಹೊಸ ವರ್ಷಕ್ಕೆ ಹೊಸದಾದಂಥ ಯಾವ್ದಾದ್ರು ಹಾಡು ಬೇಕು ಅಂತ ಜನ ಕಾಯ್ತಿದ್ರೆ anuradha bhat ಅವರಿಂದ ಯಾವ ಹಾಡು ಬರುತ್ತೆ?
ಈಗಾಗಲೇ ರಿಲೀಸ್ ಆಗಿದೆ ಆ್ಯಕ್ಚುಲಿ ಕೋಟಿಗೊಪ್ಪ ತ್ರೀ ಅಲ್ಲಿ ಒಂದು ಹಾಡು ಪಟಾಕಿ ಪೋರಿಯೋ, ಅದರಲ್ಲಿ ನಾನು ಹಾಡಿದ್ದೀನಿ.
ಹೌದು, ಹೊಸ ಆಲ್ಬಮ್.
ಹಾಡು ಆಲ್ರೆಡಿ ರಿಲೀಸ್ ಆಗಿದೆ. ಇದಲ್ಲದೆ ನಾನು for the very first time video song ಮಾಡಿದ್ದೀನಿ. ಅದು ರಿಲೀಸ್ ಆಗಿದೆ ನವೆಂಬರಲ್ಲಿ. ಸೊ ಆಮೇಲೆ ಇನ್ನು ಹಾಡಿರೋ ಹಾಡುಗಳು ಬಹಳಷ್ಟು ಈ ಲಾಕ್ಡೌನ್ ನಂತರನೂ ಬಹಳಷ್ಟು ಹಾಡುಗಳನ್ನು ಹಾಡಿದ್ದೀನಿ. ಸೊ ಅದೆಲ್ಲ ರಿಲೀಸ್ ಆಗೋಕ್ಕೆ ಕಾಯ್ತಾ ಇದ್ದೀನಿ.
ಯಾರು ಬಂದು ಕಮೆಂಟ್ ಮಾಡ್ತಿರ್ತಾರಲ್ಲ, ಇಂಥವ್ರು ನಿಮ್ಮ ವಾಯ್ಸ್ ಸೂಟ್ ಆಗುತ್ತೆ ಅಂತ, ಯಾರಿಗೆ ಸೂಟ್ ಆಗುತ್ತೆ?
ಎಲ್ಲ ಆಲ್ಮೋಸ್ಟ್ ಎಲ್ಲ ಹೀರೋಗಳ ಸಿನಿಮಾಗೂ ನಾನು ಹಾಡಿದ್ದೀನಿ.
ಅಫ್ಕೋರ್ಸ್
ಸೊ ಅವರ ಅಭಿಮಾನಿ ವರ್ಗದವರು ಯಾರಿರ್ತಾರೆ <clears throat> ಅವರೆಲ್ಲ ಕಮೆಂಟ್ ಮಾಡ್ತಾರೆ ಎಲ್ಲ ಸೋಷಿಯಲ್ ಮೀಡಿಯಾ ಮೂಲಕ, ಈ ಹಾಡು ಇಷ್ಟ ಆಗಿದೆ ಅಂತ ಆಗಲಿ ಅವರ ಪ್ರೀತಿನ ವ್ಯಕ್ತಪಡಿಸ್ತಾರೆ.
ಡಿ ಬಾಸ್ ದರ್ಶನ್ ಯಾವ ಹಾಡು?
ಒಡೆಯ ಸಿನಿಮಾದಲ್ಲಿ ನಾನು ಹಾಡಿದ್ದೀನಿ. ಕಾಣೆಯಾಗಿರುವೆ ನಾನು ಎದುರಲ್ಲಿ ಕಾಣುತ್ತಿರುವಾಗ ನೀನು.
ಡಿ ಬಾಸ್ ನಿಮ್ಮನ್ನು ಮೀಟ್ ಮಾಡಿದಾಗ ಎಲ್ಲರೂ ಹೇಳಿದ್ದುಂಟಾ? ಕಮೆಂಟ್ ಮಾಡಿದಾರಾ
ಬಹಳ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅಫ್ಕೋರ್ಸ್ ಯಾವಾಗಲೂ ವೆರಿ ರೆಸ್ಪೆಕ್ಟ್ಫುಲಿ ಮಾತಾಡ್ತಾರೆ. ಆ್ಯಂಡ್ ನಾವು ಒಟ್ಟಿಗೆ ಶೋ ಕೂಡ ಮಾಡಿದ್ವಿ ಬಹರೇನಲ್ಲಿ.
ಹೌದು,
So very yes yes we have very good
Darshan ಅವ್ರ ಜೊತೆ?
ಅವರು ಕಲಾವಿದ್ರ ಮತ್ತೊಬ್ಬರು ಕಲಾವಿದ್ರನ್ನ ಮಾತಾಡ್ಸೋ ರೀತಿನೇ ಚಂದ.
memories with him. ಆ್ಯಕ್ಚುಲಿ ಯಾವುದೋ ಒಂದು ಶೋನಲ್ಲಿ ಮಳೆ ಬರ್ತಾ ಇತ್ತು, ಆ ಶೋ ಕ್ಯಾನ್ಸಲ್ ಆಗಿತ್ತು.
ಹ್ಮ್
ಅವ್ರ ಪಾಪ ಮಳೆಯಲ್ಲಿ ನೆನ್ಕೊಂಡು ಆಡಿಯನ್ಸ್ ಹತ್ರ ಮಾತಾಡ್ತಾ ಇದ್ರು. ಬಟ್ ಮಧ್ಯದಲ್ಲಿ ಹೀಗೆ ತಿರ್ಗೋವಾಗ ನಾನು ಕಂಡೆ, ಅಲ್ಲಿಂದ ಓಡಿ ಬಂದು ಚೆನ್ನಾಗಿದ್ದೀರಾ ಅಂತ ಹೇಳಿ ಮತ್ತೆ ಹೋಗಿದ್ದೆ.
ಅವರ ಅವರ ಸ್ಟೇಚರ್ಗೆ ಮಾಡೋ ಅಗತ್ಯನೇ ಇಲ್ಲ, ಬಟ್ ಹಿ ಸೋ ಹಂಬಲ್.
So is so very yeah.
ಅದಕ್ಕೆ ಡಿ ಬಾಸ್ ಅಂತ ಹೇಳೋದು.
Kichcha Sudeep,
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ, ಜುಮ್ ಜುಮ್ ಮಾಯಾ ಜುಮ್ ಜುಮ್ ಮಾಯಾ,
roaring star Murali,
ತೇಲೋದೆ ಹಾಗೆ ಬಾನಲ್ಲೇ, ಮರೆತೋದೆ ನನ್ನೇ ನಿಂತಲ್ಲೇ, ಮನಸಾರೆ ಕರಗೋದೆ ನಿನ್ನಲ್ಲೇ ನಾ, ಚನನ ಚನನ ಚಂಚನನ. ಈ ಹಾಡಿಗೆ ನನಗೆ ಫಿಲ್ಮ್ಫೇರ್ ಕೂಡ ಬಂದಿತ್ತು, Ugramm ಚಿತ್ರದ ಹಾಡು.
wow, ಕಂಗ್ರ್ಯಾಚುಲೇಷನ್. ನಮ್ಮನ್ನೆಲ್ಲ ಬಹಳ ಖುಷಿ ಪಡಿಸಿದಿರಿ ಹಾಡಿನ ಮೂಲಕ.
Thank you
ಎಲ್ಲ ಕೋಟಿ ವೀಕ್ಷಕರ ಪರವಾಗಿ, ಸಂಗೀತ ಅಭಿಮಾನಿಗಳ ಪರವಾಗಿ.
Thank you. ಅದು ನನ್ನೊಬ್ಬಳಿಂದ ಸಾಧ್ಯ ಆಗಲ್ಲ ಖಂಡಿತ. ನನಗೆ ಅವಕಾಶ ನೀಡಿರುವಂಥ ಸಂಗೀತ ನಿರ್ದೇಶಕರು ಇರ್ಬೋದು, ಅಂಥ ಒಳ್ಳೆ ಹಾಡುಗಳು ಕೊಟ್ಟಿರುವಂಥ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್, ಆಮೇಲೆ ಅದನ್ನು ಇಷ್ಟಪಟ್ಟಿರುವಂಥ ನೀವು, ಅದನ್ನು ತಲುಪಿಸಿರುವಂಥ ಮಾಧ್ಯಮದವರು ಎಲ್ಲರೂ ಸೇರಿ ಆ ಹಾಡು ಕ್ರಿಯೇಟ್ ಆಗಿದೆ.
ಹಾಗೇನೆ ಅಷ್ಟೇನೆ, ವೇದಿಕೆ ಮೇಲೆ ಬಂದಾಗಿ ಹೆಣ್ಮಗಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳಪ್ಪ ಅಂತ ಎಷ್ಟು ಜನ ಯೋಚನೆ ಮಾಡಿರ್ತಾರೆ, ಕಾಂಪ್ಲಿಮೆಂಟ್ಸ್ ಕೊಡ್ತಿರ್ತಾರೆ, ಹೇಳೋಕ್ಕಾಗಲ್ಲ ಮನ್ಸಲ್ಲಿ ಅನ್ಕೊಂಡಿರ್ತಾರೆ. ಆ ಸಕ್ಸಸ್ ಹಾಗೆ ಮುಂದುವರಿಲಿ, ಒಳ್ಳೊಳ್ಳೆ ಅವಕಾಶಗಳು ಬರಲಿ, ಅದನ್ನು ತುಂಬ ಚೆನ್ನಾಗಿ ಜನಕ್ಕೂ ಇನ್ನೂ ಹತ್ತಿರವಾಗಿ ಅದನ್ನು ಚೆನ್ನಾಗಿ ಹೇಳೋ ಪ್ರಯತ್ನ ಆಗಲಿ ನಿಮ್ಮಿಂದ.
Thank you,
I wish you all good success.
thank you, thank you.
Wish you all good success. ಎರಡು ಸಾವಿರದ ಇಪ್ಪತ್ತೊಂದು ಆ ಖುಷಿ, ನಗು, ಸಂತೋಷ ನಿಮ್ಮೆಲ್ಲರ ಬಾಳಲ್ಲಿ ಸದಾ ಇರಲಿ ಎನ್ನುವ ಒಂದು ಆಶಾಭಾವನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸಿ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ, ಮುಂದಿನ ಸ್ಪೆಷಲ್ ಶೋಗಳಲ್ಲಿ. ಆದರೆ ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.